ಒಂದು ಮನೆಯಲ್ಲಿ ಶಾಂತಕ್ಕ ಎನ್ನುವ ಅತ್ತೆ ಇರುತ್ತಾಳೆ. ಅವಳಿಗೆ ಇಬ್ಬರು ಸೊಸೆಯರು. ದೊಡ್ಡ ಸೊಸೆ ವರದಕ್ಷಿಣೆಯಲ್ಲಿ ತುಂಬ ಹಣ ಒಡವೆ ತಂದಿರುತ್ತಾಳೆ. ಹಾಗಾಗಿ ದಿನವಿಡೀ ಅವಳು ಮೇಕಪ್ ಮತ್ತು ಮೊಬೈಲ್ನಲ್ಲೇ ಕಾಲ ಕಳೆಯುತ್ತಿರುತ್ತಾಳೆ ಮತ್ತು ಮನೆಯ ಯಾವುದೇ ಕೆಲಸ ಮಾಡುತ್ತಿರುವುದಿಲ್ಲ. ಆದರೆ ಸಣ್ಣ ಸೊಸೆ ಬಡ ಕುಟುಂಬದವಳಾಗಿರುತ್ತಾಳೆ. ಹಾಗಾಗಿ ಅವಳು ವರದಕ್ಷಿಣೆಯಲ್ಲಿ ಏನೂ ತಂದಿರುವುದಿಲ್ಲ. ಆದ್ದರಿಂದ ಅವಳೇ ಒಬ್ಬಳೇ ಮನೆ ಕೆಲಸವನ್ನು ಮಾಡುತ್ತಿರುತ್ತಾಳೆ. ಇಷ್ಟಾದರೂ ಸಣ್ಣ ಸೊಸೆಗೆ ಯಾವುದೇ ಮಾನ್ಯತೆ ದೊರೆಯುತ್ತಿರುತ್ತಿಲ್ಲ. ಯಾವಾಗಲೂ ಅವಳನ್ನು ತಿರಸ್ಕಾರ ಭಾವನೆಯಿಂದ ನೋಡುತ್ತಿರುತ್ತಾಳೆ. ಆದರೆ ದೊಡ್ಡ ಸೊಸೆಯನ್ನು ಭಾಳಷ್ಟು ಪ್ರೀತಿಯಿಂದ ನೋಡಿಕೊಳ್ಳುತ್ತಿರುತ್ತಾಳೆ. ಮತ್ತು ವರದಕ್ಷಿಣೆ ತಂದಿಲ್ಲದ ಕಾರಣ ಸಣ್ಣ ಸೊಸೆಯನ್ನು ಯಾವಾಗಲೂ ಬೈಯುತ್ತಿರುತ್ತಾಳೆ.
ಹೊರ ಬರ ಕೈ ಆಡ್ಸಿ ಇನ್ನ ಭಾಳ ದಗದದಾವ, ಕೂತು ತಿನ್ನಾಕ ಏನಿಲ್ಲ. ನಿಮ್ಮ ನಿಮ್ಮಪ್ಪನ ಮನೆಗ್ ಗಂಟ್ ತಂದಿದ್ಯಾನ?
ಬಡಪಾಯಿ ಸಣ್ಣ ಸೊಸೆ ಅತ್ತೆ ಬೈದ ಎಲ್ಲ ಬೈಗುಳಗಳನ್ನು ಸಹಿಸಿಕೊಂಡು ಸುಮ್ಮನಿರುತ್ತಿದ್ದಳು. ಸ್ವಲ್ಪ ಸಮಯದ ನಂತರ.
ಎಲ್ಲ ಕೆಲ್ಸಾನೂ ಆಯ್ತು, ಅಡ್ಗೆನೂ ಆಯ್ತು, ಈಗ ಸ್ವಲ್ಪ ರೆಸ್ಟ್ ಮಾಡ್ತೀನಿ.
ಅತ್ತಿರಿ, ಮಾಯ ಇಲ್ಲಿ ಕಾಣವಲ್ಲ.
ಹ್ಮ್ ತಡಿ ನೋಡ್ ಬರ್ತೇನೆ. ಕಿಚನ್ದಾಗೂ ಇಲ್ಲ, ಎಲ್ಲಿ ಹೋಗಿರ್ಬೇಕಿಕ್ಕಿ? ತವ್ರ ಮನೆಯಿಂದ ಒಂದ್ ಕಡ್ಡಿನೂ ತಂದಿಲ್ಲ, ಹೆಂಗ್ ಮಹಾರಾಣಿಗತೆ ಬಿದ್ದ ನೋಡ. ಆರಾಮ್ ಮಾಡ್ತಾಳ, ಆರಾಮ್. ಯಾರ ಕೆಲ್ಸ ನೋಡ.
ತನ್ನ ಅತ್ತೆಯ ಈ ರೀತಿಯ ವರ್ತನೆಯನ್ನು ನೋಡಿ ಮನದಲ್ಲೇ ನೊಂದುಕೊಳ್ಳುತ್ತಿದ್ದಳು. ಆದರೂ ಯಾರಲ್ಲೂ ಏನೂ ಆಡುತ್ತಿರಲಿಲ್ಲ. ಸುಮ್ಮನೆ ತನ್ನ ಪಾಡಿಗೆ ತಾನು ಕೆಲಸ ಮಾಡುತ್ತಾ ಕಾಲ ಕಳೆಯುತ್ತಿದ್ದಳು. ಹೀಗಿರಲಾಗಿ ಒಂದು ದಿನ. ಅತ್ತಿರಿ, ಸ್ವಲ್ಪ ರೊಕ್ಕ ಬೇಕಾಗಿತ್ರಿ, ಶಾಪಿಂಗ್ ಹೊಂಟಿದೇನು.
ಹಾ ಸಸಿ, ನಿನ್ ಸಲುವಾಗಂತೂ ಎಲ್ಲ ಐತಿ.
ಹೋಗಿ ಬರ್ತೇನೆ.
ಹ್ಮ್, ಹೋಗ್ಬಾ. ಅತ್ತಿ, ನಂಗೂ ಸ್ವಲ್ಪ ರೊಕ್ಕ ಬೇಕ್ರಿ. ಹಾ, ರೊಕ್ಕ ಬೇಕ ನಿನಗಿಷ್ಟು ದೊಡ್ಡ ಮನ್ಯಾಗ ಇಟ್ಕೊಂಡಿದ್ರೆ ಸಾಕಾಗಿಲ್ಲ, ಹೋಗ್ ಕೆಲ್ಸ ನೋಡಕ್ ಹೋಗ್. ಬಂದಾಳಿ ರೊಕ್ಕ ಅಂತ ರೊಕ್ಕ.
ಅತ್ತಿ, ನಿಂಗೆ ರೊಕ್ಕ ಕೊಡ್ಲಿಲ್ಲ, ಅವ್ರ ನಂಗ ಮಾಯ ಮಾಡ್ತಾರ. ಹೀಗೆ ಸಮಯ ಕಳೆಯುತ್ತಾ ಹೋಗುತ್ತದೆ. ಆದರೆ ಶಾಂತಕ್ಕನ ಬೈಗುಳಗಳು ಕಡಿಮೆ ಆಗುವುದಿಲ್ಲ. ಸಣ್ಣ ಸೊಸೆಯನ್ನು ಯಾವತ್ತೂ ಬೈಯುತ್ತಾ ಕಾಲ ಕಳೆಯುತ್ತಿರುತ್ತಾಳೆ. ಒಂದು ದಿನ ಮುಂಜಾನೆ.
ಅತ್ತಿರಿ, ಏನಾತ್ ಸಿ ನಾ ತವ್ರ ಮನೆಗೆ ಹೋಗ್ಬರ್ತೇನೆ. ಹಾ ಹಾ ಹೋಗ್ಬಾ. ಆದ್ರ ನಿಂದ ಯಾವಾಗ ವರದಕ್ಷಿಣೆ ಯಾವಾಗ ರೆಡಿ ಆಕೇತಲ್ಲ ಅವಾಗ ಬಾ. ವರದಕ್ಷಿಣೆ ತಗೊಂಡ ಬಾ, ಹಂಗ ಬರ್ಬೇಡ ಇಲ್ಲಿ.
ಸಣ್ಣ ಸೊಸೆ ಮುಖ ಸಪ್ಪಗೆ ಮಾಡಿಕೊಂಡು ಅಲ್ಲಿಂದ ಹೋಗ್ತಾಳೆ. ಪ್ರತಿದಿನದ ಕಿರಿಕಿರಿಯಿಂದ ಬೇಸತ್ತು ಅವಳಿಗೂ ಸಾಕಾಗಿರುತ್ತೆ. ಅದಕ್ಕಾಗಿ ತವರು ಮನೆಗೆ ಹೊರಟು ಹೋಗ್ತಾಳೆ.
ಚಲೋ ಆಯ್ತು ಬಿಡಕ್ಕಾಯ್ತು.
ಹ್ಞೂ ರೀ ಅತ್ತಿರಿ, ಇನ್ನು ಆರಾಮ್ಸೆ ಇರೋನು ನೋಡ್ರಿ ನಾವು.
ಹಾ, ಆರಾಮ್ ಸರಿ.
ಮರುದಿನ ಬೆಳಿಗ್ಗೆ.
ಎಂಟು ಗಂಟೆ ಆಯ್ತು, ಇನ್ನ ಚಾ ನಾಷ್ಟ ಇಲ್ಲ. ಸೊಸಿ, ಏ ಸಣ್ಣ ಸೊಸಿ, ಮಾಯಾ, ಏ ಮಾಯಾ, ಎಲ್ಲಿ ಹೋಗುತ್ತೇನೋ? ಅಯ್ಯೋ, ನಾನಂತೂ ಮರ್ತ ಬಿಟ್ಟೆ. ಅಕ್ಕಿ ಅಂತೂ ಆಕಿನ್ ತವ್ರ ಮನೆಗೆ ಹೋಗಾಳ. ಸೊಸಿ, ಏ ದೊಡ್ಡ ಸೊಸಿ, ಸೊಸಿ, ಈಕೇನು ಈಕೆಲ್ಲಿ ಹೋಗಾಳು ಏನು? ಸೊಸಿ, ಏ ಸೊಸಿ, ಎಂಟು ಗಂಟೆ ಆಯ್ತಿನ, ನಾಷ್ಟದು ನಾಷ್ಟ ಅದು ಐತೇನಿಲ್ಲ ನಿನಗ?
ಅದಕ್ಕೆಲ್ಲ ಮಾಯಾದಾಳ ಅತ್ತಿ, ಯಾಕೆ ಬೆಳ್ ಬೆಳಗ್ಗೆ ಒದ್ರಾಕತ್ತಾರಿ ಸುಮ್ ಸುಮ್ಕ?
ನಿಂಗ್ ಗೊತ್ತಿಲ್ಲ, ಮಾಯಾ ತವ್ರ ಮನೆಗೆ ಹೋಗ್ಯಾಳ.
ಹೌದಲ್ಲ, ನಾ ಮರ್ತಿದ್ನಿ. ಒಂದ್ ಕಪ್ ಚಾನು ಮಾಡ್ಕೊಡಕ್ ಆಗಂಗಿಲ್ಲ ನಿಮ್ಗ? ಮಾಡತ್ತರಿ ಮಾಡತ್ತರಿ, ನನ್ಗೊಂದ್ ಕಪ್ ಚಾ ಮಾಡ್ರಿ ಹಂಗ. ಶಾಂತಕ್ಕ ದೊಡ್ಡ ಸೊಸೆಯ ಈ ಮಾತುಗಳನ್ನು ಕೇಳಿ ಮನದಲ್ಲೇ ನೊಂದುಕೊಂಡು ಅಲ್ಲಿಂದ ಸುಮ್ಮನೆ ಹೋಗ್ತಾಳೆ.
ಈ ಕೆಲ್ಸ ಮಾಡಿ ಮಾಡಿ ನನ್ ನನ್ ಸೊಂಟ ಒಳಗ ಭಾಳ ನೋವಾಗಾಕತೈತಿ. ಎಲ್ರಿ ಸಣ್ಣ ಸೊಸಿ ಇರ್ತಿತ್ತಂದ್ರ ದಗದಾರೆ ಮಾಡ್ತಿದ್ಲಕ್ಕಿ. ಇದು ದೊಡ್ಡ ಸೊಸಿ ಯಾವತ್ತು ಮಹಾರಾಣಿ ಹಂಗ ಬಿದ್ದಿರ್ತತಿ.
ಏನ್ ಮಾಡಿ?
ಸಣ್ಣ ಸೊಸಿ ಇದ್ದಾಗಿಂದ ನಂಗೆ ಟೈಮ್ ಟು ಟೈಮ್ ಊಟಾರೇ ಸಿಗ್ತಿತ್ತ. ಈಗ ಅಕ್ಕಿ ಇಲ್ಲ, ಟೈಮ್ ಟು ಟೈಮ್ ಊಟನ ಸಿಗಾಕತ್ತಿಲ್ಲ ನನಗ. ಎಲ್ಲ ಕೆಲ್ಸಾನು ನಾನ ಮಾಡ್ಬೇಕು. ರೊಟ್ಟಿ ಬಡೋದಾಗ್ಲಿ, ಅಡ್ಗಿ ಮಾಡೋದಾಗ್ಲಿ, ಎಲ್ಲ ಕೆಲ್ಸಾನು ನಾನ ಮಾಡ್ಬೇಕು. ಜರ ಕೆಲ್ಸದು ಮಾಡ್ಬಲ್ಲ, ದಿನ ಹಿಂಗ ಮಹಾರಾಣಿ ಗತೆನ ಕೂತಿರ್ತಿ.
ಹಾ, ಇಷ್ಟೆಲ್ಲ ವರದಕ್ಷಿಣೆ ನಾ ಏನ್ ಕೆಲಸ ಮಾಡಕ್ ತಂದಿಲ್ಲ. ಹೋಗ್ ಮಾಡೋ ನಿಮ್ಗ ಬೇಕಾಗಿದ್ರ ಕೆಲ್ಸ. ಹ್ಮ್. ದೊಡ್ಡ ಸೊಸೆಯ ಈ ವರ್ತನೆಯಿಂದ ಅತ್ತೆ ಶಾಂತಕ್ಕನಿಗೆ ಸಣ್ಣ ಸೊಸೆಯ ಮಹತ್ವ ತಿಳಿದಿರುತ್ತದೆ.
ನನ್ನ ನಸೀಬ ಖರಾಬ್ ಐತಿ. ನನ್ ಸಣ್ಣ ಸೊಸಿ ಭಾಳ ಚೆನ್ನಾಗಿ ನೋಡ್ಕೋತಿದ್ಲ. ನಾನ ವರದಕ್ಷಿಣೆಗ್ ಆಸೆ ಮಾಡಿ ಆಕಿನ ಹೊರಗೆ ಹಾಕೇನ್. ನಾ ಭಾಳ ದೊಡ್ಡ ತಪ್ಪು ಮಾಡಿ ಅಂತ ತಡಿ, ಆಕಿಗೆ ಫೋನ್ ಹಚ್ತೇನೆ. ಅವ ಆತ್ ಫೋನ್ ಮಾಡಕತ್ತ.
ಹಲೋ ಅತ್ತೀರಿ. ಹಲೋ ಮಾಯಾ, ನೀನ್ ಬೇಗ ಮನಿಗ್ ಬಾ. ಅತ್ತಿ, ಇನ್ನು ರೊಕ್ಕ ವರದಕ್ಷಿಣೆ ರೊಕ್ಕ ಎಡೆ ಆಗಿರಿ. ನನಗದು ವರದಕ್ಷಿಣೆ ಎಲ್ಲ ಬೇಕಾಗಿಲ್ಲ, ನೀನ ನೀನ ಬೇಗ ಬಾ ಜಲ್ದಿ ಮನಿಗ್. ಖರೇನ ಅತ್ತಿ? ಹಾ ಅತ್ತಿ, ಸಂಜೆ ಮುನ್ನ ಬರ್ತೇರಿ.
ಶಾಂತಕ್ಕನಿಗೆ ಅವಳ ತಪ್ಪಿನ ಅರಿವಾಗಿರುತ್ತದೆ. ಅದಕ್ಕಾಗಿ ಅವಳು ಸಣ್ಣ ಸೊಸೆಯನ್ನು ಮನೆಗೆ ಕರೆಸಿಕೊಳ್ಳುತ್ತಾಳೆ.
ಅತ್ತಿ, ನಾ ಬಂದೆ. ಮಾಯಾ, ನಾನು ನಿಂಗೆ ಭಾಳ ತ್ರಾಸ್ ಕೊಟ್ಟೇನಿ, ನನ್ನ ಕ್ಷಮಿಸ್ಬಿಡು ಮಾಯಾ. ಅತ್ತೆ, ನೀವು ಕ್ಷಮೆ ಕೇಳಬೇಡ್ರಿ, ನೀವು ದೊಡ್ಡವರಾದಿರಿ. ನಾನು ನಿನ್ ಜೊತೆ ಭಾಳ ತಪ್ಪು ಮಾಡೇನಿ, ನನ್ನ ಕ್ಷಮಿಸ್ಬಿಡು. ಇನ್ ಮನ್ಯಾಗಿಂದ ಏನು ಕೆಲ್ಸ ಇಲ್ರಿ, ನೀವಿಬ್ರು ಹಂಚ್ಕೊಂಡ್ ಮಾಡ್ಬೇಕು. ಸಣ್ಣ ಸೊ ಸಣ್ಣ ಸೊಸೆ ಅಷ್ಟೇ ಕೆಲಸ ಮಾಡುದಲ್ಲ, ದೊಡ್ಡ ಸೊಸೆನೂ ಮಾಡ್ಬೇಕು. ಹಾ ಏನ್ ಹಾ.
ನಿಜವಾಗಿಯೂ ಒಂದು ಸೊಸೆಯ ವರದಕ್ಷಿಣೆಗಿಂತ ಅವಳ ಸಂಸ್ಕಾರ ಮುಖ್ಯವಾಗಿರುತ್ತದೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.